ಇನ್ನ ಚಂದ್ರ ಸೂರ್ಯರು ಒಂದಾಗಿ ಹೋದಾರು 180 ಗಳಿಗೆ ಸುವ್ವಿ, ಹೋದಾರೆ ಸಂದ ಶಿವಭಕ್ತರೌಳಿದಾರು ಸುವ್ವಿ. ನಮಸ್ಕಾರ ವೀಕ್ಷಕರೇ, ನಾನು ವಚನ ಸಾಹಿತ್ಯದಲ್ಲಿರೋ ಎಷ್ಟೋ ವಿಷಯಗಳನ್ನ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೆಲವಷ್ಟು ವಿಷಯಗಳನ್ನ ನಾನು ತಿಳಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಕಾರಣ ಇದು ತುಂಬ ಹಳೆಗನ್ನಡದಲ್ಲಿದೆ, ಇದು ಟ್ರಾನ್ಸ್ಲೇಟ್ ಮಾಡೋದು ನನ್ಗೆ ಆಗದೆ ಇರ್ಬೋದು. ಕಾರಣ ಆ ವಿಷಯಗಳನ್ನ ಅರ್ಥ ಮಾಡ್ಕೊಂಡವ್ರು ಮಾತ್ರ ಅದನ್ನು ತಿಳಿಸ್ಬೋದು. ಆದರೂ ಕೂಡ ನನ್ನ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ಎಲ್ಲಾದರೂ ಸಣ್ಣ ಪುಟ್ಟ ತಪ್ಪಾಯಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಮೊದಲೇ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ತುಂಬ ಹಳೆಗನ್ನಡದ ವಚನಗಳು. ಇದನ್ನ ಕಲೆಕ್ಟ್ ಮಾಡಿರುವಂಥ ಚನ್ನಬಸವಾನಂದ ಸ್ವಾಮಿಗಳಿಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ಆದರೆ ನಮಗೆಲ್ಲ ಅಷ್ಟೊಂದು ಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ. ಈ ವಿಷಯಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಬರುವಂಥ ಪ್ರಶ್ನೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಉಳವಿ ಮಠಕ್ಕೆ ಹೋದಾಗ ಬಸವಧಾಮದಲ್ಲಿರುವಂಥ ಚನ್ನಬಸವಾನಂದ ಸ್ವಾಮಿಗಳನ್ನ ಕೇಳಿ ಈ ವಿಷಯಗಳ ಬಗ್ಗೆ ನಿಮಗೆ ಕ್ಲಾರಿಟಿನ ಕೊಡ್ತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ಮಾತ್ರ ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಎಂತಕ್ಕೆ ಕಾಲಜ್ಞಾನ ನಾವು ತಿಳ್ಕೊಳ್ಳೋ ಅಷ್ಟು ತುಂಬ ಇದೆ. ತುಂಬ ವಿಷಯಗಳನ್ನ ತಿಳಿಸೋದಕ್ಕೆ ಸ್ವಾಮಿಗಳಿಗೂ ಕಷ್ಟ ಆಗ್ಬೋದು. ಕಾರಣ ಅವರವರ ಕೆಲಸ ನಿಮಿತ್ತ ಅವರವರ ಕೆಲಸಗಳಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ನಾನು ಅದಕ್ಕೆ ಅವರು ಕೊಟ್ಟಿರುವಂಥ, ಅವರು ಬರೆದಿರುವಂಥ ಬುಕ್ಗಳನ್ನ ನಿಮಗೆ ಅದರಲ್ಲಿರೋ ವಿಷಯಗಳನ್ನ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ. ಎಲ್ಲಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಯಾಕೆಂದರೆ ನಾನು ಹೇಳಿದ್ನಲ್ಲ, ನನಗೆ ಅಷ್ಟೊಂದು ಹಳೆಗನ್ನಡ ಗೊತ್ತಿಲ್ಲ, ಆದರೂ ಪ್ರಯತ್ನ ಮಾಡ್ತೀನಿ. ಇನ್ನು ತಾಯಿ ನೀಲಮ್ಮ ಅವ್ರು ಬರೆದಿರುವಂಥ ವಚನಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ. ಅದರಲ್ಲಿ ಇಲ್ಲಿ ಒಂದು ವಚನ ಶುರುನಲ್ಲಿ ಅವ್ರು ಮಾಮೂಲಿಯಾಗಿ ಬಳಸೋದು ಸುವ್ವಿ ಬಾ ಲಿಂಗಯ್ಯ ಸುವ್ವಿ ಬಾ ಸಂಗಯ್ಯ ಸುವ್ವಿ ಬಾ ಚನ್ನ ಬಸವಯ್ಯ ಸುವ್ವಿ ಅಂತ ಬಳಸ್ತಾರೆ. ಇನ್ನ ಆಗಮ ನಿಗಮವೆಲ್ಲ ಯೋಗ ಸಾಧನೆಯಲ್ಲ, ಸಾಗರ ಪುರಾಣ ಕಥೆಯಲ್ಲ, ಕಾಲಜ್ಞಾನ ಈಗ ಅಲ್ಲಮನ ಕೃಪೆಯಿಂದ ಸುವ್ವಿ ಅಂತ ತಿಳಿಸ್ತಾರೆ. ಆಗಮ ನಿಗಮ ಯಾವುದು ಯೋಗ ಸಾಧನೆ, ನಾವು ಮಾಡಿದ್ದೆಲ್ಲ ಯೋಗ ಸಾಧನೆ ಅಲ್ಲ, ಯಾವ್ದು ಮಾಡ್ತಾ ಇದ್ದೀರಾ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಮಾಡಿ. ಇನ್ನು ಸಾಗರ ಪುರಾಣ ಕಥೆಯಲ್ಲ, ಎಷ್ಟೋ ಸಾಗರದಷ್ಟು ಪುರಾಣಗಳಿದೆ, ಇದೆಲ್ಲ ಕಥೆಯಲ್ಲ. ಕೆಲವಷ್ಟು ಪುರಾಣಗಳು ನಮ್ಮ ಜೀವನನೇ ಬದಲಾಯಿಸುತ್ತೆ. ಯಾವುದು ಸರಿಯಾದ ಪುರಾಣ ತಿಳ್ಕೊಳ್ಳಿ. ಎಂತಕ್ಕೆ ಅಂದರೆ ಕೆಲವಷ್ಟು ಪುರಾಣಗಳಲ್ಲಿ ಒಬ್ಬೊಬ್ರನ್ನ ಒಂದೊಂದು ರೀತಿ ತೋರಿಸೋ ಕೆಲಸ ಮಾಡಿರ್ತಾರೆ. ಕೆಲವಷ್ಟು ಕಥೆಗಳ ರೀತಿನಲ್ಲೂ ಅವರ ಮನಸ್ಸಿಗೆ ಒಪ್ಪೋ ಹಾಗೆ ಬರೆದಿರ್ತಾರೆ. ಆದರೆ ಯಾವುದು ಸರಿಯಾದದ್ದು ತಿಳ್ಕೊಂಡು ಆ ದಾರಿನಲ್ಲಿ ಹೋಗಿ ಜೀವನ ಚೆನ್ನಾಗಿರುತ್ತೆ. ಕಾಲಜ್ಞಾನ ಅಲ್ಲಮನ ಕೃಪೆಯಿಂದ ಈಗ ಇರುವಂಥದ್ದು ತಿಳ್ಕೊಳ್ಳಿ ಅಂತ ತಿಳಿಸ್ತಾರೆ. ಇನ್ನ ತಮ್ಮ ಚನ್ನ ಬಸವ ನಿಮ್ಮ ವಾಕ್ಯಗಳನ್ನು ಸುಮನದಿಂದ ಪೇಳುವನು, ಮುಂದನ ಧರ್ಮದುನ್ನತಿಯು ಕದನವು ಸುವ್ವಿ ಅಂತ ಹೇಳ್ತಾರೆ. ಚನ್ನ ಬಸವಣ್ಣವರು ನಮ್ಮ ವಾಕ್ಯಗಳನ್ನ ಶಾಂತವಾಗಿ ಕೇಳ್ತಾ ಇರ್ತಾರೆ. ಮುಂದೆ ಧರ್ಮದ ದಾರಿಗೆ ಅವ್ರು ಕರ್ಕೊಂಡು ಹೋಗೋ ಕೆಲಸ ಮಾಡ್ತಾರೆ. ನಾವು ನಮ್ಮನ್ನ ಪ್ರಯತ್ನ ನಾವು ಮಾಡ್ತಾ ಇರಬೇಕು, ಧರ್ಮದ ದಾರಿ ಅನ್ನೋದು ಮುಂದೆ ಸಿಕ್ಕೇ ಸಿಗುತ್ತೆ ಅಂತ ಈ ವಾಕ್ಯದಲ್ಲಿ ಹೇಳ್ತಾರೆ. ಇನ್ನು ಮುಂದಿನ ವಚನ ಬಂದು ಭಂಡಾರದಾಸೆಯು ಕೆಂಡದ ಗಿರಿಯಂತೆ ಮಂಡಲಕ್ಕೆಲ್ಲ ನಿಗಿನಿಗಿ ಸುವ್ವಿ ಎನ್ನುತ್ತಲಿ ಉದ್ದಂಡ ನೀತಿಯ ಜನರಿಗೆ ಸುವ್ವಿ. ಇಲ್ಲಿ ಏನ್ ಹೇಳ್ತಾರೆ, ಭಂಡಾರದಾಸೆ ಅನ್ನೋದು ಕೆಂಡದ ಗಿರಿಯಂತೆ.
ನಾವು ಆಸೆಗಳನ್ನ ಇಟ್ಕೊಳ್ತೀವಲ್ಲ, ಭಂಡಾರ ನಮಗೆ ಬೇಕು ಅಂತ, ಅದು ಕೆಂಡದ ಗಿರಿ. ಸಣ್ಣ ಕೆಂಡನೇ ಇಟ್ಕೊಂಡ್ರೆ ಸುಡೋ ಅಂತ ಕೆಂಡ ಅದು. ಇನ್ನು ಕೆಂಡದ ಗಿರಿ ಅಂದರೆ ಯಾವ ಮಟ್ಟಕ್ಕೆ ಸುಡುತ್ತೆ? ಭಂಡಾರದ ಆಸೆ ಅನ್ನೋದು ಆ ಮಟ್ಟಕ್ಕಿರುತ್ತೆ. ಎಷ್ಟು ಬೇಕು ಅಷ್ಟು ಅನುಭವಿಸಿ, ಉಳಿದಿದ್ದನ್ನು ನನಗೇ ಬೇಕು ಅಂತ ಅನುಭವಿಸೋದು ತಪ್ಪು ಅನ್ನೋದು ಇದರಲ್ಲಿ ಸಿಂಪಲ್ ಆಗಿ ತಿಳಿಸ್ತಾ ಇದ್ದಾರೆ. ಇದು ಉದ್ದಂಡ ನೀತಿಯವರಿಗೆ ತಿಳಿಸ್ತಾ ಇರೋದು, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ ಅಂತಲೂ ಪದಗಳನ್ನ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವಚನಗಳು ಬಂದು, ರುಂಡ ಮುಂಡಗಳು ಖಂಡಿತ ಕೈಕಾಲುಗಳು, ಕೆಂಡಕಾರುತ ರೋಹಿತಾವು ಸುವಿ, ಕರುಳುಗಳು ತಂಡ ತಂಡದಲ್ಲಿ ಒಲಸೆದ್ದು ಸುವಿ. ಇಲ್ಲಿ ರೋಹಿತ ಅನ್ನೋ ಪದದ ಅರ್ಥ ನನಗೆ ಗೊತ್ತಿಲ್ಲ, ಆದರೂ ಕೂಡ ರುಂಡ ಮುಂಡಗಳು ಖಂಡಿತ ಕೈಕಾಲುಗಳು. ಈ ರುಂಡ ಮುಂಡ ಅಂದ್ರೆ ನಮಗೆ ಗೊತ್ತು, ಖಂಡಿತ ಕೈಕಾಲುಗಳು, ಎರಡನೇ ಖಂಡಿತ ಕೈಕಾಲುಗಳು, ಶಾರ್ಟ್ ಆಗಿರೋ ಕೈಕಾಲುಗಳು. ಕೆಂಡಕಾರುತವ ರೋಹಿತವ ಸುವಿ. ಈ ಕೆಂಡದಲ್ಲಿ ಅಂದ್ರೆ ಮೊದಲೇ ಹೇಳಿದ್ರಲ್ಲ ಈ ಕೆಂಡದ ಗಿರಿ ಅಂತೆ, ಆ ಕೆಂಡದ ಗಿರಿಯಲ್ಲಿ ಇವುಗಳು ಸುಟ್ಟೋಗೋ ಕಾಲ ಬರ್ಬೋದು. ಇನ್ನ ಕರುಳುಗಳು ತಂಡ ತಂಡದಲ್ಲಿ ವಲಸೆದ್ದು ಕಾಲ ಬರ್ಬೋದು ಅನ್ನೋ ಮಾತಲ್ಲಿ ಇವರು ತಿಳಿಸ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವಚನ ಇವ್ರು ತಿಳಿಸ್ತಾ ಇರೋದು, ಏಳೂರಿಗೊಂದೂರು ಮಾಳಿಗೆ ಮನೆಗಳು, ಗಾಳಿಗೆ ಹಾರಿ ಹೋದಾವೆಂದು ಸುವಿ, ದುರ್ಗಿಯ ದಾಳಿ ಬಂದೀತು ಲೋಕಕ್ಕೆ ಸುವಿ. ಏಳು ಊರಿಗೆ ಒಂದು ಮಾಳಿಗೆ ಮನೆಗಳಿರುತ್ತೆ. ಮಾಳಿಗೆ ಮನೆ ಅಂದ್ರೆ ಹಳೆ ಕಾಲದಲ್ಲಿತ್ತು ಮಾಳಿಗೆ ಮನೆಗಳು, ಅದ್ರ ಬಗ್ಗೆ ಇವ್ರು ತಿಳಿಸ್ತಾ ಇದ್ದಾರೆ. ಗಾಳಿಗೆ, ದೊಡ್ಡ ಮಟ್ಟದ ಗಾಳಿಗೆ ಈ ಮನೆಗಳು ಕೂಡ ಹಾರಿ ಹೋಗ್ತಾವೆ. ದುರ್ಗಿಯ ದಾಳಿ ಆಗುತ್ತೆ ಲೋಕಕ್ಕೆ. ದುರ್ಗಿಯ ದಾಳಿ ಅಂದ್ರೆ ಕೆಟ್ಟದ ಸರ್ವನಾಶ ಆಗುತ್ತೆ ಅನ್ನೋದು ಅರ್ಥದಲ್ಲಿ ಇವರು ತಿಳಿಸ್ತಾರೆ. ಇನ್ನ ನೆಕ್ಸ್ಟ್ ವಚನ ಬಂದು, ಮೂಷಕಗಳು ಬಿದ್ದು ಮೋಸಾವ ಮಾಡ್ಯಾವು, ದೇಶವು ಸತ್ತು ಬಯಲಾಗಿ ಸುವ್ವಿ ಹೋದೀತು, ಶಾಸನ ಹಾಕಿದ ಜಂಬುಲಿಂಗ ಸುವಿ. ಇಲ್ಲಿ ದೇಶವು ಸತ್ತು ಬಯಲಾಗಿ ಹೋಗುತ್ತೆ. ಬಯಲು ಅಂದ್ರೆ ನಾವು ತುಂಬಾ ಸಲ ಹೇಳಿದ್ದೀವಿ, ವಿನಾಶನೂ ಬಯಲು ಅಂತೀವಿ. ಆ ಜಾಗದಿಂದ ಇಲ್ಲದೆ ಇರೋ ಹಾಗೆ ಹೋಗುತ್ತಲ್ಲ, ಅದನ್ನು ಕೂಡ ಬಯಲು ಅಂತೀವಿ. ಇಲ್ಲಿ ಶಾಸನಗಳು ಕೂಡ ಬಯಲಾಗಿ ಹೋಗುತ್ತೆ. ಮೂಷಕಗಳು ಬಿದ್ದು ಮೋಸಾವ ಮಾಡೋರು, ಮೂಷಕಗಳು ಅಂದ್ರೆ ಇಲಿಗಳು, ಮೋಸಗಳನ್ನ ಇಲಿ ರೀತಿ ವರ್ತನೆಗಳನ್ನ ಮಾಡ್ತಾ ಮೋಸಗಳನ್ನ ಮಾಡ್ತಾರೆ. ಅಂದ್ರೆ ಇಲಿ ಯಾವ ರೀತಿ ಮಾಡುತ್ತೆ, ನಾವಿರೋಂಥ ಮನೆಯಲ್ಲೇ ಬಿಲಾ ತೋಡಿ ನಾವು ಬಳಸುವಂಥ ಧಾನ್ಯಗಳನ್ನ ತಗೊಂಡೋಗಿ ತಗೊಂಡೋಗಿ ಶೇಖರಣೆ ಮಾಡಿಟ್ಕೊಳ್ಳುತ್ತಲ್ಲ, ಆ ಥರ ಜನಗಳಾಗ್ತಾರೆ. ಈಗ ರಾಜಕೀಯದಲ್ಲಿ ಆಗ್ತಾ ಇರೋದು ಅದೇ, ನಾವು ಕಟ್ಟುವಂಥ ಟ್ಯಾಕ್ಸ್ ದುಡ್ಡನ್ನೆಲ್ಲ ಅವ್ರು ಕಿತ್ಕೊಂಡು ಕಿತ್ಕೊಂಡು ತೊಗೊಂಡೋಗಿ ಅವ್ರಿಗೋಸ್ಕರ ಶೇಖರಣೆ ಮಾಡಿಟ್ಕೊಳ್ತಾರೆ. ಇನ್ನು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಗಳು ಬೇರೆ ಬೇರೆ ರೀತಿ ಶೇಖರಣೆ ಮಾಡಿಟ್ಕೊಳ್ತಾರಲ್ಲ, ಅದನ್ನ ಇವರು ತಿಳಿಸ್ತಾರೆ. ದೇಶವು ಸತ್ತು ಬಯಲಾಗುತ್ತೆ ಅಂತ ತಿಳಿಸ್ತಾರೆ. ಶಾಸನಗಳು ಹಾಳಾಗಿ ಹೋಗ್ತವೆ ಅಂತ ತಿಳಿಸ್ತಾರೆ. ಇನ್ನು ನೆಕ್ಸ್ಟ್ ವಚನದಲ್ಲಿ ಇವರು ತಿಳಿಸುವಂಥದ್ದು, ನಕ್ಷತ್ರ ಉದುರಾವು ಭೂಮಿಯು ನಡುಗೀತು, ರಾಕ್ಷಸ ತುರುಕಾರು ಹತವಾಗಿ ಸುವ್ವಿ, ಹೋದಾರು ರಕ್ಷೀಪ ಬಸವಣ್ಣ ಬರುತ್ತಾನೆ ಸುವ್ವಿ.
ಇಲ್ಲಿ ನಕ್ಷತ್ರ ಉದುರುತ್ತವೆ ಆಕಾಶದಿಂದ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಸಲ ನಕ್ಷತ್ರ ಭಾಗಗಳು ಬಿದ್ದಿರೋದು ನೋಡಿದ್ದೀವಿ. ಇನ್ನು ಭೂಮಿ ನಡುಗುತ್ತೆ. ಈಗ ಆಲ್ರೆಡಿ ಭೂಮಿ ನಡುಗ್ತಾ ಇದೆ. ಕಾರಣ ಮೊನ್ಮೊನ್ನೆ ಕೂಡ ನೋಡಿದ್ದೀವಿ ತೈವಾನ್ನಲ್ಲಿ ಆದಂಥ ಭೂಕಂಪ. ಈಗ ರೀಸೆಂಟಾಗಿ ತಿಂಗಳಲ್ಲಿ 2, 3, 4 ಮಿನಿಮಮ್ ಭೂಕಂಪಗಳಂತೂ ನೋಡ್ತಾನೆ ಇದ್ದೀವಿ. ಈ ರೀತಿ ಭೂಮಿ ನಡುಗ್ತಾ ಇರೋದು ಕಣ್ಮುಂದೆ ನಡೀತಾ ಇದೆ. ಇನ್ನು ರಾಕ್ಷಸ ತುರುಕಾರು ಹತವಾಗಿ ಸುವಿ. ಇಲ್ಲಿ ಕೆಲವಷ್ಟು ಧರ್ಮನ ಸ್ಟ್ರೆಸ್ ಮಾಡಿ ಹೇಳ್ತಾರೆ. ಅಂದ್ರೆ ಜನರನ್ನ ಹಾಳು ಮಾಡಬೇಕು ಅಂತ ಇರೋರು, ನಾಶ ಮಾಡಬೇಕು ಅಂತ ಇರೋರು, ಅವರು ನಾಶ ಆಗೋಗುವಂತ ಕಾಲ ಬರುತ್ತೆ ಅಂತ ತಿಳಿಸ್ತಾರೆ. ಬಸವಣ್ಣ ರಕ್ಷಿಸುವುದಕ್ಕೆ ಬರ್ತಾನೆ ಅಂತ ತಿಳಿಸ್ತಾರೆ. ಇನ್ನು ನೆಕ್ಸ್ಟ್ ವಚನದಲ್ಲಿ ಇನ್ನ ಬಸವಣ್ಣ ಒಳ್ಳೆಯವ್ರನ್ನ ರಕ್ಷಿಸೋದಕ್ಕೆ ಬರ್ತಾನೆ ಅಂತ ತಿಳಿಸ್ತಾರೆ. ಇನ್ನು ನೆಕ್ಸ್ಟ್ ವಚನ ಬಂದು, ಆತನೂ ಬರುವಾಗ ಭೂತಳ ನಡಗೀತು, ಸೀತಾಳವೆಲ್ಲ ಉರಿದೆದ್ದು ಸುವ್ವಿ, ಓದೀತಿ ಈ ಮಾತು ಸಟೆಯೆಲ್ಲ ಶಿವನಾಣೆ ಸುವ್ವಿ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣ ಬರುವಾಗ ಭೂತಳ ನಡುಗುತ್ತೆ, ಅಂದ್ರೆ ಭೂಕಂಪಗಳು ಜಾಸ್ತಿ ಆಗುತ್ತೆ. ಈಗ ಅದನ್ನ ಕಣ್ಮುಂದೆ ನೋಡ್ತಾ ಇದ್ದೀವಿ, ಭೂಕಂಪಗಳು ಜಾಸ್ತಿ ಆಗ್ತಾ ಇರೋದನ್ನ. ಸೀತಾಳವೆಲ್ಲ ಉರಿದಿದ್ದು ಸುವಿ, ಸೀತಾಳ ಬೆಟ್ಟಗಳು ಗುಡ್ಡಗಳು ಎಲ್ಲ ಉರಿದೆದ್ದೊಳುತ್ತೆ. ಈಗ ಅಗ್ನಿ ಪರ್ವತಗಳು ಎಷ್ಟೋ ಕಡೆ ಎಕ್ಸ್ಪ್ಲೋರ್ಡ್ ಆಗ್ತಾ ಇದಾವಲ್ಲ, ಅದ್ರ ಬಗ್ಗೆ ಇವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ನಡೀತಾ ಇದಾವೆ ಈಗ. ಈ ಮಾತು ಶಿವನಾಣೆ ನಿಜ ಕೇಳಿ ಅಂತ ತಾಯಿ ನೀಲಮ್ಮವರು ತಿಳಿಸ್ತಾ ಇದ್ದಾರೆ. ಇನ್ನ ಚಂದ್ರ ಸೂರ್ಯರು ಒಂದಾಗಿ ಹೋದಾರು 180 ಗಳಿಗೆ ಸುವ್ವಿ, ಹೋದಾರೆ ಸಂದ ಶಿವಭಕ್ತರೌಳಿದಾರು ಸುವ್ವಿ. ಇಲ್ಲಿ ಒಂದು ಮಾತು ಹೇಳ್ತಾರೆ, ಚಂದ್ರ ಸೂರ್ಯರು ಒಂದಾಗಿ ಹೋಗ್ತಾರೆ 180 ಗಳಿಗೆ. ಗಳಿಗೆ ಅಂದ್ರೆ ಆಗಿನ ಕಾಲದಲ್ಲಿ ಗಂಟೆನೂ ಬಳಸ್ತಾ ಇದ್ರು, ಬಟ್ ಆದ್ರೆ ಹೆಚ್ಚು ಕಡಿಮೆ ಇರ್ತಾ ಇತ್ತು. ಆ ರೀತಿ 180 ಗಂಟೆ ಸುಮಾರು ಅನ್ಕೊಂಡ್ರೆ ಒಂದು 6 ದಿನಗಳ ಕಾಲ ಸೂರ್ಯ ಮತ್ತೆ ಚಂದ್ರ ಒಟ್ಟಾಗಿ ಹೋಗ್ತಾರೆ. ಆಗ ಕತ್ತಲು ಕೆಲವಷ್ಟು ಭೂಭಾಗಗಳಲ್ಲಿರುತ್ತೆ, ಕೆಲವಷ್ಟು ಭೂಭಾಗಗಳಲ್ಲಿ ಕಂಟಿನ್ಯೂಸ್ ಆಗಿ ಬೆಳಕು ಅನ್ನೋದಿರುತ್ತೆ. ಆ ದಿನಗಳು ಕೂಡ ಬರುತ್ತೆ ಅಂತ ಶರಣರು ತಿಳಿಸ್ತಾ ಇದ್ದಾರೆ. ಎಷ್ಟು ಆಕ್ಯುರೇಟ್ ಆಗಿ ತಿಳಿಸ್ತಾ ಇದ್ದಾರೆ ಅಂದ್ರೆ, ಈ ಕಡೆ ಶರಣರಾದ ಮೇಲೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅದೇ ತಿಳಿಸಿದ್ರು, 6 ದಿನ ಹಗಲು 6 ದಿನ ರಾತ್ರಿ ಇರುವಂತ ದಿನಗಳು ಬರುತ್ತೆ ಅಂತ. ಅದನ್ನ ಇವರ ವಚನಗಳಲ್ಲಿ ಆಗಿನ ಕಾಲದಲ್ಲೇ ತಿಳಿಸಿದ್ರು. ಇನ್ನ ಶಿವಭಕ್ತರು ಉಳಿದಾರು ಸುವ್ವಿ ಅಂತ ತಿಳಿಸ್ತಾರೆ. ಒಳ್ಳೆ ಶಿವಭಕ್ತರು, ಸಂದ ಶಿವಭಕ್ತರು ಉಳಿತಾರೆ ಅಂತ ತಿಳಿಸ್ತಾರೆ. ಲಿಂಗ ವಿರೂಪಾಕ್ಷನ ರಂಗಮಂಟಪದ ಮುಂದೆ ಲಿಂಗದ ಕಣಜ ಒಡೆದಾರು ಸುವ್ವಿ, ವಿಭೂತಿ ಹಿಂಗದೆ ತೆಗೆದು ಬಯಲಿಗೆ ಸುವ್ವಿ. ಲಿಂಗದ ಕಣಜವನ್ನ ಒಡೆಯುತ್ತಾರೆ. ಲಿಂಗ ವಿರೂಪಾಕ್ಷನ ರಂಗಮಂಟಪದ ಮುಂದೆ, ವಿರೂಪಾಕ್ಷ ರಂಗಮಂಟಪ ಅಂದ್ರೆ ಹಂಪೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಲ್ಲಿರುವಂಥ ಲಿಂಗದ ಕಣಜನ ಒಡೆಯುತ್ತಾರೆ. ಲಿಂಗದ ಕಣಜ ಅಲ್ಲಿ ಯಾವ್ದಿದೆ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ.
ವಿಭೂತಿ ಹಿಂಗದೆ ತೆಗೆದು ಬಯಲಿಗೆ ಸುವ್ವಿ, ವಿಭೂತಿಯನ್ನ ಹಿಂಗದಕ್ಕೆ ಬಿಡದೆ ತೆಗಿತಾರೆ ಅಂತ ತಿಳಿಸ್ತಾರೆ. ನೆಕ್ಸ್ಟ್ ವಚನದಲ್ಲಿ 3 ಹೊನ್ನಿಗೆ ಸೇರು ವಿಭೂತಿ ಮಾರೀತು, 6 ಹೊನ್ನಿಗೆ ಒಂದು ಲಿಂಗವೂ ಸುವ್ವಿ, ಆಯಿತು ತಮ್ಮ ವೀರ ಬಸವಣ್ಣ ಬರುವಾಗ ಸುವ್ವಿ ಅಂತ ತಿಳಿಸ್ತಾರೆ. 3 ಹೊನ್ನಿಗೆ ಅಂದ್ರೆ ಚಿನ್ನದ ನಾಣ್ಯಗಳು, 3 ಹೊನ್ನಿಗೆ ಒಂದು ಸೇರು ವಿಭೂತಿ ಮಾರ್ತಾರೆ, 6 ಹೊನ್ನಿಗೆ ಒಂದು ಲಿಂಗನ ಮಾರ್ತಾರೆ. ಅಂತ ಕಾಲ ಬರುತ್ತೆ, 6 ಚಿನ್ನದ ನಾಣ್ಯಗಳಿಗೆ ಒಂದು ಲಿಂಗನ ಮಾರ್ತಾರೆ. ಅಂತ ದಿನಗಳು ಕೂಡ ಬರ್ತವೆ. ವೀರ ಬಸವಣ್ಣ ಬರುವಾಗ ಇದೆಲ್ಲ ನಡೆಯುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನ 18 ಜಾತಿಯ ಶಿವಭಕ್ತರಾದಾರು ಸದಮಲ ಭಕ್ತಿ ಜ್ಞಾನ ವಿಡಿದು ಸುವ್ವಿ, ನಂದಿಯ ಧ್ವಜಗಳು ತಮ್ಮ ಮನೆ ಮನೆಗೆ ಸುವ್ವಿ. 18 ಜಾತಿಯವರು ಶಿವಭಕ್ತರಾಗ್ತಾರೆ. ಭಕ್ತಿ ಜ್ಞಾನ ಅನ್ನೋದು ಎಲ್ಲ ಕಡೆ ಹರಡುತ್ತೆ. ನಂದಿಯ ಧ್ವಜಗಳು ಮನೆ ಮನೆ ಮುಂದೆ ಇಟ್ಕೊಳ್ತಾರೆ. ಇಂಥ ಕಾಲ ಕೂಡ ಬರುತ್ತೆ ಅಂತ ತಾಯಿ ನೀಲಮ್ಮ ಅವರು ತಿಳಿಸಿದ್ದಾರೆ. ನೋಡಿದ್ರಲ್ಲ, ಈ ರೀತಿ ಎಷ್ಟೋ ವಚನಗಳಿದೆ ತಿಳ್ಕೊಬೇಕಾಗಿರೋದು. ಅದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತಿರ್ತೀನಿ. ನಾವು ತಿಳ್ಕೊಳ್ತಾ ಇರೋಣ, ಒಂದು 4 ಜನಕ್ಕೂ ಇವುಗಳ ಬಗ್ಗೆ ತಿಳಿಸ್ತಾ ಇರೋಣ. ಇದ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಇದೆ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನು ಮುಂದಿನ ಪ್ರೋಗ್ರಾಮಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.